ಹಾ ಹಾ.
ಶಾನ್ಯಾರ ಅವರೆಲ್ಲ ಮಾಡಿದವರು ಮಾಡಿಬಿಟ್ಟಾರು.
ಹೌದು.
ಶಾನ್ಯಾರು ಜ್ಞಾನಿ ಅದೈತಿ, ಜ್ಞಾನಿ ಶಬ್ದ ಐತಿ ಅವ್ರ ತಲೆ, ಜ್ಞಾನಿ ತಲೆ ತುಂಬ ತುಂಬಿಕೊಂಡೈತಿ.
ಹಾ ಹಾ. ಹೌದು.
ಏನ್ ಮಾಡಿದ್ರು?
ಹಾ ಹಾ.
ಶಾರಿ ಹುಟ್ಟಿದ್ದು ಹುಲ್ಕುಂದ್ ಗ್ರಾಮದಲ್ಲಿ, ಪಾಜಾಟ್ ಹುಟ್ಟಿದ್ದು ಕುಲ್ಗುಳ್ ಗ್ರಾಮದಲ್ಲಿ, ಮತ್ತು ಸ್ಥಾಯಿ ಹುಟ್ಟಿದ್ದು ಸುನ್ನಾ ಗ್ರಾಮದಲ್ಲಿ.
ಹೌದು. ಹೌದು. ಹಾ ಹಾ.
ಇವು ಮೂರು ನಾಮಕರಣ ಜಗತ್ ತುಂಬಾ ಹೆಸರಾಗ್ಯಾವಪ್ಪ ಅಂತ ಹೇಳಿದ್ರು.
ಹೌದೌದು.
ಓ ಪ್ರಥಮಕ ಅವ್ರು ಅಂದ್ರೆ ಸುಳ್ಳಲ್ಲ ಅದೇನು.
ಹೌದು.
ಶಾಯರ್ಕಿ ನಮ್ಮೂರ ನಾನು ಕತ್ತು, ನಿಮ್ಮೂರ ನೀವು ಕತ್ತಿರಿ, ಯಾವ್ದಪ್ಪ ಹಣವಾಡ್ತು, ಯಾವ್ದಪ್ಪ ಸುಣ್ಣ ಆತು ಹಂದಿಗುಂದದ್ದು, ಹೌದಿಲ್ಲ?
ಹುಟ್ಟಿದ ಹೌದೌದು, ಹುಟ್ಟಿದ ಹುಟ್ಟಿದ ಹುಡ್ಕುಂದಲ್ಲ.
ಹುಟ್ಟಿದ ಹುಟ್ಟಿದ ಮೇಲೆ ಮೇತಿದ್ದಲ್ಲಿ ಹುಲ್ಕುಂದ.
ಹುಡ್ಕುಂದ. ಹೌದು.
ಪಾಜಾತ್ ಹುಟ್ಟಿದ ಮೇಲ್ ಜಾಗ ಯಾವುದು?
ಯಾವುದು?
ಕುಲ್ಗೂಡು.
ಹೌದು.
ಅದಕ್ಕೆ ಹೇಳ್ತೈತಿ, ಒಡೆಯ ಕುಲ್ಗೂಡು ಭೀಮನ ಸಾಕ್ಷಿ ಮಾಡಿ ಹೇಳ್ತಾರಂತ.
ಹಾ ಹಾ.
ಕೊಳವಜಿ ಯಾರು ಮಾರಕ್ ಬಂದಾಗ ಅವಂದ ಭೀಮನ್ ಸಾಕ್ಷಿ ಮಾಡ್ತೈತಿ. ಯಾಕೆ ಮಂದಿ ಊರ ಭೀಮ ಕ್ಯಾನಕ್ ಬಂದ ಊರ ಭೀಮ ಇರುದಿಲ್ಲ, ಹೌದಿಲ್ಲ?
ಹೌದು. ಇರ್ತಾರಲ್ಲ.
ಅಲ್ಲಿ ಹುಟ್ಟಿದ ಮೇತೈತಿ ಅವಂದ, ಅವಂದ ಆರಿ ಮಾಡ್ಬೇಕಾಗೈತಿ.
ಹೌದೌದು. ಹಾ ಹಾ. ಹೌದು.
ಜಗತ್ ತುಂಬ ಕಡ್ಡಿ ಹಾಕ್ಸಾಕ್ ಹೋಗ್ನಿ, ಯಾವ್ದಪ್ಪ ಕಡ್ಡಿ ಅಂದ್ರೆ ಸುನ್ನಾತಂತ.
ಹಾ ಹಾ. ಹೌದು.
ನಿಮ್ಮೂರನವ್ರು ಯಾವ ನಾವು ಅಂತ ಅಂತಿದ್ದಿಲ್ಲ, ಅನ್ನಕ್ ಬರಂಗಿಲ್ಲ ಹಂಗ.
ಹಾ ಹಾ. ಅನ್ನಕ್ ಬರಂಗಿಲ್ಲ.
ಅದಕ್ಕ ಇವು 3 ದಿವ್ಸಕ್ಕ ದಿವ್ಸಕ್ಕ ಈ ಮೂರು ಊರ ಹೆಸರಾಗ್ಯಾವ.
ಹಾ. ಹೌದು.
ಅದಕ್ಕೆ ಜ್ಞಾನಿಗಳು ಹೇಳಿದ್ರು, ಹಿಂಗ ಹಿಂಗ ಐತಪ್ಪ, ನಾವು ಕಲ್ತೀವು, ನಾವು ನೋಡಿವು, ನಾವು ನೋಡಿದ್ದಿಲ್ಲಿ ವರ್ಣನೆ ಮಾಡಕ್ ಬಂದಿವು, ನಾವೇನ್ ಭಾಷಣ ಮಾಡಕ್ ಬಂದಿಲ್ಲ ಅಂತ ಹೇಳಿದ್ರು ಅವ್ರು.
ಹೌದು. ಹಾ ಹಾ. ಹಾ, ಖರೆ ಖರೆ ಐತಿ.
ಅವ್ರು ಮಾತಾಡೋದು ಏನ ಹೆಲ್ಪ್ ಮಾಡ್ಬೇಕು ಕಲಾವಂತರಿಗೆ, ಕಲಾವಂತರಿಗೆ ಹೆಲ್ಪ್ ಮಾಡಿದ್ರೆ ಇದಾಕತ್ತ ಅಂತ ಹೇಳ್ತಾರ ಅವ್ರು.
ಹೌದು. ಹೌದೌದು. ಹೌದೌದು. ಅಂದ್ರ ಇವ್ರು ಹಾಡೋರು ಏನ್ ಹಾಡೋರಪ್ಪ ಅಂದ್ರ, ದೇವಿಯ ನಿನ್ನ ನೋಡಿ ನಾನು ಧನ್ಯವಾದನ, ಮಮ್ಮಿಯ ನಿನ್ನ ನೋಡಿ ನಾ ಧನ್ಯವಾದನ.
ಏನ್ ಹಾಡ್ಯಾರು? ಹೌದೌದು. ಕರಿಯವ್ ನಿನ್ನ ನೋಡ್ ನಾ ಧನ್ಯ ಆದನೆ, ದ್ಯಾಮವ್ವ ನಿನ್ನ ನೋಡ್ ನಾ ಧನ್ಯ ಆದನೆ, ದುರ್ಗವ್ ನೋಡ್ ಧನ್ಯ ಆದನೆ, ಲಕ್ಷ್ಮಿ ನೋಡ್ ಧನ್ಯ ಆದನೆ, ಶಾಶ್ವತಿ ನೋಡ್ ಧನ್ಯ ಆದನೆ, ಕಟ್ಟೋದ್ ನೋಡ್ ಧನ್ಯ ಆದನೆ.
ಹಾ ಹಾ. ಕರಿಯವ ಯಾವಾಕಿ, ಕಂಟೆ ಯಾವಾಕಿ?
ಯಾಕಂತೀವ? ಒಂದ್ ಕಾರಿ ಕಂತೀವ, ಬಾರಿ ಕಂತೀವ, ಜಾಲಿ ಕಂತೀವ, ಒಡವಾಡಿ ಕಂತೀವ, ಯಾಕಂತೀವಿ?
ಹಾ ಹಾ.
ಏ ಒಂದು ನೆನ ಸೋಲಿನ ಹಾಸ್ಕೇಡಿ ಎಲ್ಲವಕ್ಕೆ ಒಂದ, ಏನಂದ್ರೆ ಎಲ್ಲ ಒಂದ, ಗಂಡಂದ್ರೆ ಎಲ್ಲ ಒಂದ, ಒಬ್ಬಕಿನ ಸೇವಾಕಿನಾರ, ಹೌದಿಲ್ಲ?
ಹೌದು. ಹಾ ಹಾ. ಒಂದ. ಹೌದು. ಹಾ ಹಾ.
ಮುಕ್ತಿ ಸಿಗದ ಮುಕ್ತಿ.
ಹಾ ಹಾ, ಮತ್ತೆ ಎಲ್ಲ ಇವ್ರಿಗೆ ಯಾವ ಸಿಕ್ಕತ್ತೋ ಸಾವು ಮಠ ಹಂಗ ಯಾವ
ಏ, ಇವ್ರು ಸಿಗುದಲ್ಲ ಮುಕ್ತಿ. ಯಾರು ನೋಡಿ ಯಾಕಂದ್ರೆ ಯಾರು?
ನೋಡು.
ಹಾ.
ವಯಸ್ಸು ಸಿಗೋರ್ಕಿಂತ ಮುಂಚಿತವಾಗಿ ಯಾರು ಆದಿಂದ ಆಗಿದ್ದು ಅವಾಗ ಮುಕ್ತಿ ಸಿಕ್ಕತ್ತಿದ್ದೆ ಏನಂತ ಕೇಳ್ಬೇಕ,
ತಂದೆ ತಾಯಿ ಅಲ್ಲಿಂದ ಹೋಗ್ತು.
ಹೌದು.
ಹೌದು.
ಹೌದಿಲ್ಲ? ಅವಾಗ ಏನಕ್ಕೆ ಸಿಕ್ಕೇ ಇಲ್ಲ.
ಇಲ್ಲ.
ಸಿಕ್ಕೇ ಇಲ್ಲ.
ವಯಸ್ಸು ಬಂದಿಂದ ಮತ್ತೊಬ್ಬ ಹರಿಯಕ್ ಬಂದಿಂದ ಗಂಡನ ಮಾಡಿ ಕೊಟ್ರ ಅವಾಗ ಯಾರು ಸ್ವಾಧೀನ ಸಿಕ್ಕತಿ?
ಹಾ ಹಾ.
ಗಂಡನ ಸ್ವಾಧೀನ ಸಿಕ್ಕತಿ.
ಹೌದು.
ಗಂಡ ಏನಂತ ಕೇಳ್ಬೇಕ, ನಾನು ಹಿಂದಿಂದ ಸುಮ್ಮನೆ ಬಾ ಅಂದ್ರೆ ಸುಮ್ಮನೆ ಬರಕ್ ಕೆಲಸ ಮಾಡ್ಕೊಂಡ ಅಕಸ್ಮಾತ್ ಮತ್ತ ಅವ್ನು ನೋಡಿದಿ ಈ ಕಡೆ ಹೊರಮತ್ತ ಅವ್ರ ಮನೆ ಕಡೆನ ಗಂಡಿನ ಅದರಿಂದ ಉಳಿಬೇಕ.
ಹೌದು. ಹೌದು ಹೌದು. ಹಾ ಹಾ. ಹೌದಾ? ಹೌದು.
30 ವಯಸ್ಸು ಬಂದು ಕೈಯ ಬಡಿ ಬಂದಿಂದ ಯಾರು ಅದರಿಂದ ಉಳಿಬೇಕು?
ಯಾರು ಅಂದೋಗ್ಬೇಕು?
ಮಕ್ಕಳನ್ನ ಸ್ವಸ್ಥತೆ ಆದಿಂದ ಉಳಿಬೇಕು.
ಹೌದು.
ಯಾವಾಗ ಈಕಿ ಮುಕ್ತಿ ಸಿಕ್ಕಿತ್ತಮ್ಮ, ಸಿಗೋದಿಲ್ಲ, ಸ್ವಾತಂತ್ರ್ಯ ಸಿಕ್ಕಿಲ್ಲ, ಹೌದಿಲ್ಲ?
ಹಾ ಹಾ. ಹಾ.
ಏನ್ ಕೇಳ್ತಾ ತಾಯಿನ ನೋಡ್ತಾನೆ ಅದೀನಿ, ಏನ್ ಇಟ್ಕಿ ಭೀಮೋ ನೋಡಿ ಏಳು ಕೋಲ್ ಎಲ್ಲೋ ತಂದಿನ ಆಗ್ಯಾವ, ಹೌದಲ್ಲ?
ಹೌದು. ಹೌದಾ? ಹಾ ಹಾ.
ಏಳು ಕೋಲ ನೋಡಿ ತಿತ್ತಿಲಿ ಮಾಯ ತಂದಿನ ಆಗ್ಯಾವ, ತಿತ್ತಿಲಿ ಮಾಯ ನೋಡಿ ಉದ್ಘಾಟ ಉತ್ತರ ತಂದಿನ ಆಗ್ಯಾವ, ಹೌದಿಲ್ಲ?
ಆಯಾವ. ಹಾ ಹಾ.
ಈ ಉದ್ಘಾಟ ಉತ್ತರ ನೋಡಿ ಕ್ಯಾಶ ಕುರ್ತ್ ಕೊಟ್ಟಿದ್ದು ಯಾವ ಕಲ ಇನ್ನೋರು ಹಾಕೈತಿ.
ಹಾ. ಆತೈತಿ.
ಯಾವಾಗ ಹಾಕ್ಯಾರ? ನಮ್ಮ ಅಪ್ಪಾರ ಹಾಕ್ಯಾರ 4 ಮಂದಿ ಕೂಡಿ.
ಹೌದು.
ಯಾರ್ಯಾರು?
ಹಾ ಹಾ. ನವಲ್ಗುಂದ ಆಲಿಗ ಸಿದ್ದಾರೂಢ ಶರೀಫ್ರು ಕೂಡಿ ಹಾಕ್ಯಾರ.
ಹಾ ಹಾ, 4 ಮಂದಿ ಕೂಡಿ ತಂಬಾಕು ಸೇಲಾಕಿ ಮುಡಿಯನ್ನ ಮಾಡಿ ತುಡುಗು ಮಾಡಿ ಕಲ ಹಾಕಿದವರು ಇನ್ನೋರು ಕಲ ಹಾಕಿದೈತಿ.
ಹಾ ಹಾ. ಹಾ ಹಾ. ಹೌದು.
ಹಾಕಿ ನೋಡಿ ನೀವು ಧನ್ಯ ಆಗಿರೋ, ನೀವು ಹಾಡೋರು ನೋಡಿ ಯಾವಾಗ ಊರಾಗ ಯಾವಾಗ ಹೆಣ್ಮಗ ಧನ್ಯ
ಹಾ. ಬೇಕಲ್ಲ, ಯಾವ ಜನ.
ನಾಳೆಗೆ ಬೇಕಾದ್ರೆ ಪಾರಿಜಾತ ಅಂತ ಹೇಳಿ ಐತೆ ಅಂತ ಹೇಳ್ಯಾರ ಹಿರಿಯರ.
ಆಹಾ,
ಇಲ್ಲಿ ಉಳಿದಕ್ಕೆ ಅದನ್ನ ಪಾರಿಜಾತ ನೋಡ್ಬೇಕಾರ.
ಹೌದು. ಏನಂತ
ಕೃಷ್ಣ ಪರಮಾತ್ಮನ ದೂತ ಅಂತೈತಿ.
ಏನಂತೈತಿ?
ಕೃಷ್ಣ ಪರಮಾತ್ಮ ನಿನ್ನ ನೋಡಿ ನಾ ಧನ್ಯಳಾದಿನ ಅಂತೇಳಿ ಪರಮಾತ್ಮ ಹೇಳ್ತಾನ ದೂತಿಗೆ ಹೊಳ್ಳಿ, ಏ ಹುಚ್ಚು ದೂತೆ, ನೀ ಅಷ್ಟೇ ಯಾಕೆ, ನನ್ನ ನೋಡಿ ಇಡೀ ಜಗತ್ತಂತ ಜಗತ್ತಿಂತಾನು ಇದು ಬಂದತ್ತೀಗ ತಾಯಿ ನಿನ್ನ ನೋಡಿ ನಾನು ಧನ್ಯಳಾದಿನ.
ಹೌದು. ಏನ್ ಹೇಳ್ತಾನ? ಆಹಾ ಆಹಾ, ಹೌದು ಹೌದು. ನಿನ್ ನೋಡ್ತಾನ ಭಕ್ತಿಯಿಂದ ಗಂಡನ ಮನೆ ಕೊಂಡಾಡ, ತವರ ಮನೆಯ ಬಾಯಿಯಗೇರಿ, ತವರ ಮನೆಯ ಬಾಯಿಯಗೇರಿ, ಮರತಾನಿ ಬೇಡ.
ಗಂಡನ ಮನೆ ಕೊಂಡಾರ. ಅವರ ಮನೆಯ ಹಂದಿಗೊಂಡ ಊರ ಮರುತಾನಿಯ ಬೀರ ಭಕ್ತಿಯಿಂದ ಗಂಡನ ಮನೆ ಕೊಂಡಾರ.
ಹೇ ತವರ ಮನೆಯ ಹಂದಿಗುಂದ ಊರ, ತವರ ಮನೆಯ ಹಂದಿಗುಂದ ಊರ, ಮರತಾನಿ ಬೇಡ.
ಭಕ್ತಿಯಿಂದ ಗಂಡನ ಮನೆ ಕೊಂಡಾರ. ಅವರ ಮನೆಯ ಬಾಯಿಯ ದೇವಿಯ ಮರುತಾನಿಯ ಬೀರ ಭಕ್ತಿಯಿಂದ ಗಂಡನ ಮನೆ ಕೊಂಡಾರ.
ಏ ಬಾಲ್ಯದಲ್ಲಿ ಬಾಳ ಪ್ರೀತಿ ಚಂದಾಗಿ ಉಂಡಾಳ, 12 ವರಸಕ ಪ್ರಾಯಕ ಬಂದಿಯ ನೋಡ. ಆ ತಂದೆಯ ತಾಯಿಯ ಚಿಂತೆಯ ಮಾಡತಾರ, ತಂದೆಯ ತಾಯಿ ಚಿಂತೆಯ ಮಾಡತಾರ, ಹುಡುಕಾಡಿ ನಿನಗ.
ಭಕ್ತಿಯಿಂದ ಗಂಡನ ಮನೆ ಕೊಂಡಾರ. ಅವರ ಮನೆಯ ಪಾಲಿಯ ದೇವಿಯ ಮರುತಾನಿಯ ಬೀರ ಭಕ್ತಿಯಿಂದ ಗಂಡನ ಮನೆ ಕೊಂಡಾರ.
ಹೇ ತವರ ಮನೆಯ ಬಾಳಿಯ ಗೇರಿಯ, ತವರ ಮನೆಯ ಬಾಳಿಯ ಗೇರಿ, ಮರತಾನಿ ಬೇಡ.
ಭಕ್ತಿಯಿಂದ ಗಂಡನ ಮನೆ ಕೊಂಡಾರ. ಅವರ ಮನೆಯ ಬಾಯಿಯ ಗೇರಿ ಮರುತಾನಿಯ ಬೀರ ಭಕ್ತಿಯಿಂದ ಗಂಡನ ಮನೆ ಕೊಂಡಾರ.
ಹೇ ನಾ ಹೇಳುವ ಮಾತ ಹೌದಲ್ಲ ತರ್ಕ ಮಾಡಿ ನೋಡ. ವರದಕ್ಷಿಣ ಕೊಟ್ಟು ನಿಮ್ಮ ಅವ್ರ ಕೊಡ್ತಾರ ತೌಡ. ಏ ಹೇಸಿಯ ಹೆಣ್ಣ ಮಣಿಯಾಗಿದ್ದಾರ, ಹೇಸಿ ಹೆಣ್ಣ ಮಣಿಯಾಗಿದ್ದಾರ, ಮೋಹಂಗಾಗೋದು ಚೇರ.
ಅವರ ಮನೆಯ ಬಾಳಿಯ ಕೇರಿ ಮರ್ತಾನಿಯ ಬೀರ ಭಕ್ತಿಯಿಂದ ಗಂಡನ ಮನಿ ಕೊಂದಾನ.
ಏ ತವರ ಮನೆಯ ಬಾಳಿಯಗೇರಿ, ತವರ ಮನೆಯ ಬಾಳಿಯಗೇರಿ, ಮರತಾನಿ ಬೀಡ.
ಮರ್ತಾನಿಯ ಬೀರ ಗಂಡನ ಮನಿ ಕೊಂದಾನ. ಅವರ ಮನೆಯ ಬಾಳಿಯ ಕೇರಿ ಮರ್ತಾನಿಯ ಬೀರ ಭಕ್ತಿಯಿಂದ ಗಂಡನ ಮನಿ ಕೊಂದಾನ.
ಏ ಗಂಡನ ಮನೆಗೆ ಹೋಗ್ತೇನಂತ ದುಃಖ ಮಾಡಬ್ಯಾಡ. ಅವರ ಚಾಚಿಕೊಂಡ ಹೋಗ್ತೇ ಕಾಲ ಬೀಳಬ್ಯಾಡ. ಏ ನಿನ್ನ ಗೆಳತ್ಯಾರ ಕಳಸಕ್ಕ ಬರ್ತಾರ, ನಿನ್ನ ಗೆಳತ್ಯಾರ ಕಳಸಕ್ಕ ಬರ್ತಾರ, ಅಗಸಿ ಮಾಟ ಜೋಡ.
ಭಕ್ತಿಯಿಂದ ಗಂಡನ ಮನಿ ಕೊಂಡಾರ. ತವರ ಮನೆಯ ಬಾಳಿಯ ಕೇರಿ ಮರ್ತಾನಿಯ ಬೀರ ಭಕ್ತಿಯಿಂದ ಗಂಡನ ಮನಿ ಕೊಂಡಾರ.
ಏ ತವರ ಮನೆಯ ಬಾಳಿಯಗೇರಿ, ತವರ ಮನೆಯ ಬಾಳಿಯಗೇರಿ,
ಮರ್ತಾನಿಯ ಬೀರ ಭಕ್ತಿಯಿಂದ ಗಂಡನ ಮನಿ ಕೊಂಡಾರ. ತವರ ಮನೆಯ ಬಾಳಿಯ ಕೇರಿ ಮರ್ತಾನಿಯ ಬೀರ ಭಕ್ತಿಯಿಂದ ಗಂಡನ ಮನಿ ಕೊಂಡ.
ಅಂದ್ರ ಏನ್ ಹಾಡಾಕತ್ತಾನ ಮಾಸ್ತರ?
ಏನ್ ಹಾಡಕತ್ತಂತೀರಿ?
ನಿನ್ನ ಗೆಳತಿಯರ ಕಳ್ಸಕ ಬರ್ತಾರ ಅಗಸಿ ಮಾಟ ಜೋಡ
ಅಗಸಿ ಮಠ ಜೋಡ. ಹಾ ಹಾ.
ಅಂತ ಹಾಡಾಕತ್ತಾನ.
ಉಡೇಕ್ ಹಾಕಿಕೊಂಡು ಒಬ್ಬಿ ಕಾಲ ಬೀಳಬೇಡ.
ಹಾ.
ಹಾ ಹಾ. ಗಂಡನ ಮನೆಗೆ ಹೋಗಿ ಅಂತ ದುಃಖ ಮಾಡಬೇಡ ಅಂತ ಕೇಳ್ತಾನ.
ಹೌದು.
ಮೂರ್ ಶಬ್ದ ಕೇಳ್ತಾನ. ತಮ್ಮ ಗಂಡನ ಮನೆಗೆ ಹೋಗಿ ಅಂತ ದುಃಖ ಮಾಡೋದು ಮೊದಲಿನ ಕಾಲ ಆಗಿತ್ತದ. ಈಗೇನು ಮರ ಕೊಟ್ಟು ತಂಗಿ ನೀನು ಕೊಟ್ಟು ಬಂದೀವ, ಕಟ್ಟಿ ಆತು ಉಂಡು ಬಂದೀವ ಅಂತ ಅಂದ್ರೆ ಮನ್ಯಾಗ ಆದ್ರೆ ಸಾಕ.
ಈಗ ಬೇರೆ ಆಗಿರಿ. ಹೌದು.
ಒಂದು ಫೋನ್ಗೆ ಕೈಯಾಗ ಬಂದಿದ್ದ
ಹೌದು.
10,000 ರೂಪಾಯಿ. ಅವಾಗ ಕೊಟ್ಟು ಬಂದಿವ ಅಂದಿಂದ ಮದಿ ಆದ 15 ದಿನ ಮಟ್ಟ ಆಕೆಗೆ ಯಾವಾಗ ಪೇಟೆ ಹಾಕಿದ್ದಿಲ್ಲ, ಜಾಯಿಂಟ್ ಹಾಕಿದ್ದಿಲ್ಲ.
ಹೌದು.
ಹೌದಿಲ್ಲ?
ಹೌದು.
ಮೊದಲಿನ ಕಾಲದಾಗ ಕೊಟ್ಟು ಬಂದಿ ತಂಗಿ ಊಟ ಮಾಡಿ ಬಂದ ಅನ್ಕೂಲಕ್ಕೆ ಕೈಯಾಗ 10,000 ರೂಪಾಯಿ ಮುಂಬೈಲ. ಅವಾಗ ಎಲ್ಲಿ ಭೇಟಿ ಆಗೋಣ ಅಂತಿದ್ರ.
ಹಾ.
ಈಗ ಹಂಗಿರ್ತಮ್ಮ.
ಹೆಂಗ್ರಿ ಈಗ?
ಹಲೋ, ಎಲ್ಲಿ ಮೀಟ್ ಆಗುನು? ಮೀಟ್ ಆಗೋದು ಇರ್ತೈತಿ.
ಹೌದು.
ಫೋನ್ ತಗೊಂಡವ್ರ ಆತ ಪೇಪರ್ ಬರೆಯಕ್ ಹೋಗ್ತಾನ, ತಾವ ತಾನ ಕಾಲೇಜ್ ಹೋಗ್ತಾನ ಅಂತ ನಡುವೆ ಎಲ್ಲಾರು ಯಾವ್ದಾರು ಸಾಲ ಮೀಟ್ ಹಾಕಾರ.
ಈಗಿನ ಕಾಲವಿಗೆ
ಹೌದಿಲ್ಲ?
ಹೌದು.
ಆದ್ ಹೋಗ್ಲಿ.
ಇದು ಈಗಿನ ಸುದ್ದಿ ಆತ್ರಿ ಇದು.
ಹೌದೌದು.
ಹೌದಲ್ಲ?
ಹೌದೌದು.
ಅಂದ್ರ ಏನ್ ಹೇಳಾಕತ್ತಾರ ಮಾಸ್ತರು?
ಉಡಕ್ಕೆ ಹಾಕೊಂಡು ಉಪ್ಪಿ ಖಾರ ಬೀಳಬೇಡ ಅಂತ ಹೇಳ್ತಾರ ಅವ್ರು.
ಹೌದು.
ಹೌದಿಲ್ಲ?
ಹಾ.
ನನ್ನ ಹೆಂಡತಿ ನಮ್ಮ ಅಪ್ಪ ಕರ್ಕೊಂಡ್ ಬರುವಾಗ ಯಾತ ಉಡಕ್ಕೆ ಹಾಕಿದ್ದ?
ಎಂತ ಉಡಕ್ಕೆ ಹಾಕಿದ್ದ ಮರ? ದವಸ ಧಾನ್ಯ ಹಾಕಿ,
ದವಸ ಧಾನ್ಯ, ಗೋಧಿ, ಅಕ್ಕಿ, ಜ್ವಾಳ ಏನೋ ಇಂಥದ್ದು ಮನ್ಯಾಗ ಅಕ್ಕಿ ಕಾಳು ಹಾಕಿ ಉಡಿಯಕ್ಕೆ ಹಾಕ್ಯಾಸೆ.
ದವಸ ಧಾನ್ಯ ಹಾಕಿ ಕಳ್ಸಿರ್ಬೇಕು.
ನನ್ನ ಹೆಂಡತಿ ಉಡಿ ತುಂಬಿ ಕಳ್ಸಿದ್ರು.
ಹೌದು.
ಹೌದಿಲ್ಲ?
ನೀನ್ ಹೇಳ್ತಿದ್ದ. ಹಾ ಹಾ.
ಹಾ ಹಾ. ನಮ್ಮ ಅಪ್ಪನ ಹೆಂಡತಿ ನಮ್ಮ ಅಜ್ಜ ಕರಿಯಕ್ ಹೋಗಿತ್ತಂತ.
ಯಾರಿಗ್ ಗೊತ್ತೈತಿ ಮರ? ನಾ ನೋಡಿನ ಹುಟ್ಟಿದ್ನ.
ನಮ್ಮ ಅಪ್ಪ ನಾನಾರ ಹುಟ್ಟಿರ್ದು ಅವಾಗ ನಾನು ಹುಟ್ಟಿದ್ದಿಲ್ಲ.
ನೀನ ಹೇಳಕತ್ತೀಯ ಮರ.
ನಮ್ಮ ಅಪ್ಪ ಹೇಳ್ತಿದ್ದ, ನಾನು ಹೇಳ್ತೀನಿ ಮಜಾ ಕರಿಯಕ್ ಹೋಗಿಪ್ಪ, ಅವಾಗ ಅವಾಗ ಉಡಿಯಕ್ಕೆ ಹಾಕೊಂಬಂದಾರಂತ ನಮ್ಮ ಅಪ್ಪ ನನ್ನ ಮುಂದೆ ಹೇಳ್ತಿದ್ದ.
ಹಾ ಹಾ, ಹೋಗಿದ್ದ. ಹೌದು ಹೌದು.
ಹೌದಿಲ್ಲ? ನಮ್ಮ ಅಪ್ಪನ ಹೆಂಡತಿ ನಮ್ಮ ಅಜ್ಜ ಕರಿಯಕ್ ಹೋಗಿದ್ದ, ಅವಾಗ ನಮ್ಮ ಅವ್ವ ಉಡಿಯಕ್ಕೆ ಎಂತ ಕರ್ಕೊಂಡ್ ಬಂದಿದ್ ನಮ್ಮ ಅಜ್ಜ ನಮ್ಮ ಅಪ್ಪನಂತೆ ಬರ್ಬೇಕಾರ.
ಹಾ. ಎಂತ ಹೊಡೆಯಕ್ಕೆ ತಗೊಂಬಂದಿದ್ಲ?
ಹಾ, ನೀ ಬರ್ಬೇಕಾರ ಗೋಧಿ, ಜ್ವಾಳ, ಕಡ್ಲಿ ಏನಿದ್ರು ಮನ್ಯಾಗ ಹಾಕಿ ಒಂದು ಕೊಬ್ಬರಿ ಚೂರು ತಂದು ಒಂದು ಬೆಳ್ಳುಳ್ಳಿ ಬ್ಯಾಳಿ ಇತ್ತು, ಒಂದು ಅರ್ಶಿನ ಬ್ಯಾಳಿ ಇತ್ತು, ಉಡಿ ತುಂಬಿಕೆ ಸುಳಿಕೆ ಹಾಕಿ ನಿಂತ ಸರ್ ನನ್ನ ಮನೆ.
ದವಸ ಧಾನ್ಯ ತುಂಬ್ಕೊಂಡ್ ಬಂದಾಳ. ಈ ಲೋಕ ರೆಡಿ ಒಳಗ್ರಿ ಇದ.
ಹೌದೌದು, ತೊಗಲಿ ವ್ಯಾಪಾರ.
ಹೌದು. ನಿಮ್ಮ ಅವ್ವನ ವ್ಯಾಪಾರ ಇದ.
ಮೊದ್ಲೇಗ ನಮ್ಮ ಅಪ್ಪನೇ ಅಂತೀನಿ, ನಮ್ಮ ಅಜ್ಜ ಕರ್ಕೊಂಡ್ ಮುಂದೆ ಯಾವ ಉಡಿಕೆ ಹಾಕೊಂಡ್ ಬಂದಿತ್ತು.
ಹೇಳ್ತಾರ ಬಾ ನೋಡು ಮಾಸ್ತರ, ಆಡಕತ್ತಿ ಡಬ್ ಬಡಿಬೇಡ.
ಆಹಾ.
ಹಾಡೋದು ಅರ್ತಾರ ಆ ರೀತಿ ಮೊದಲ್ನಿ ಡಬ್ ಬಡಿಯಕ ಅವಸರ ಮಾಡ್ತಿ.
ಹೌದು. ಆ ಹೊಡಿ ಹೋಗ್ಲಿ.
ಹೌದೌದು.
ಅಂದ್ರ ನಿನ್ನ ಕೇಳ್ತಾರ, ಕಳ್ಸಕ ಬರ್ತಾರ ಅಗಸಿ ಮಠ ಜೋಡ.
ಹಾ. ವಾಳಿಗೆ ಹೇಳ್ತಾರೆ, ಇಲ್ಲಿ ಮಾತ್ರ ಅಷ್ಟ ಬರ್ತಾರ. ಮನ್ಯಾಗ ಒಂದ್ ಐದು ಮಂದಿ ಬ್ಯಾರೆ ಇರ್ತಾರ.
ಹೌದು ಹೌದು.
ಆಯಿ ಅಂತಾರ ಅವ್ರನ್ನ ಬುದ್ಧಳು.
ಅಂದ್ರ ಈ ಉಡೋ ಇಡೇ ಊರ ಸತ್ಯ ಅಂದ್ರ ಅಗಸಿಲಿ ತಗೊಂಡ್ ಹೋಗಾರ ಇಲ್ಲಿ ಅಗಸಿಲಿನ.
ಹಾ ಹಾ. ಹೌದಾ? ಹ್ಮ್ ಹ್ಮ್.
ಹೌದಲ್ಲ?
ಹೌದೌದು.
ಯಾರನ್ನಾರ ಕಳ್ಸಕ್ ಬರ್ಬೇಕಾದ್ರ
ಏ, ನಾನು ಭಾಳ ಮಂದಿ ಕೊಟ್ಟನು ಬಿಡು, ಅಗಸಿಲಿ ಯಾರು ಹೋದು ಕೊಟ್ಟನು.
ಮುಂದಾರ ಕೇಳ್ರಿ.
ಹೌದೌದು.
ಅಂದ್ರ ದೇವ್ರಿಗೆ ಭೇಟಿ ಮಾಡಿಸ್ಕೊಂಡ್ ಹತ್ತ ಗಾಡಿ ಹತ್ತಾಕನು ಅಗಸಿಲಿನ ಕರ್ಕೊಂಡ್ ಹೋಗ್ತಾರ.
ಹಾ ಹಾ. ಹಾ, ಹೊಕ್ಕಾರ.
ಹೌದಲ್ಲ?
ಹೌದೌದೌದು.
ಅಂದ್ರೆ ಯಾವ್ದಾರ ಒಂದ್ ಶ್ರಮ ಹೋಗಿತ್ತಂದ್ರ, ಇಲ್ಲಿ ಶ್ರಮ ಆಗಿತ್ತಂದ್ರ ಈ ಅಗಸಿಲಿನ ಒಯ್ಬೇಕಲ್ಲ.
ಹಾ ಹಾ ಹಾ. ಒಯ್ಬೇಕಲ್ಲ.
ಹೌದಲ್ಲ?
ಹೌದು.
ಆ ಶ್ರಮಗಿಂತ ಮೊದಲು ಅಗಸಿನ ಸತ್ತಿತ್ತಂದ್ರ.
ಯಕ್ಷಿ ಅದ್ರಾಗ ಅದು ಹೋಗ್ತೀರಿ ಅಂತೀರ ಹೇಳ್ತಾರ ತಮ್ಮ.
ಹೌದು.
ನಿಜ್ಗುಣಿ ಕವಿಲಿ ಕಲ್ತಾರ, ಮಾಸ್ತರ್ ಬಂದಾರ, ಹಿಂಗ ಶಾನ್ಯಾರ ಅದಾರ. ಅದಕ್ಕ ವರ್ಷ ಅವ್ರ ಹೆಣ್ಮ ಶಾನ್ಯಾರ.
ಅಂದ್ರೆ ಇಡೀ ಊರ ಸತ್ರ ಅಗಸಿಲಿ ಒಯ್ತಾರ.
ಹಾ ಹಾ. ಅಕ್ಷಿ
ಈ ಅಗಸಿನ ಸತ್ಯ ಅಂದ್ರೆ ಯಾವ್ದ್ರಾಗ ಹಸಿ ಒಯ್ಯುದು?
ಅದ ಹೇಳ್ತಾರ ಅವ್ರು, ಶಾನ್ಯಾರ ಬರ್ತಾರ. ಈಗ 4-5 ವರ್ಷ ಆಡಿದ್ರು ಹುಡುಗಿ ಶಾನ್ಯಾರ ಅಂತ ಬಿಡಿಸಿ ಈ ಶಾನ್ಯಾರ ಹುಡುಗಿ ಕರ್ದಾರ ಹಂಗ ಕುಣ್ಣಿನ.
ಹಾ, ಕಣ್ಣಿನೊಳಗ್ ದಮ್ ಅನ್ನೋದು ಎದಕ್ಕೆ ತಗೊಂಡಾರ?
ಹಾ ಹಾ, ಹೇಳ್ತಾರ ಹೇಳ್ತಾರ.
ತವರ ಮನೆಯ ಬಾಳಿಯ ಗೇರಿ, ತವರ ಮನೆಯ ಬಾಳಿಯ ಗೇರಿ, ಮರತಾನಿ ಬೇಡ
ಗಂಡನ ಮನಿ ಕೊಂಡಾರ ಅವರ ಮನೆಯ ಪಾಲಿಯ ಗೇರಿ ಮರುತಾಲಿಯ ಬೀರ ಭಕ್ತಿಯಿಂದ ಗಂಡನ ಮನಿ ಕೊಂಡಾರ.
ಏ ಕೊಲ ಚಕ್ರಿ ಕಿಲಾರಿ ಹೋರಿ ಎರಡೋ ಬಲ ಜೋಡ.
ಗೌರ ಹತ್ತ ಚಕಡಿಯ ಮ್ಯಾಲ ಹಗನ ಮಾಡಬ್ಯಾಡ. ಏ ಮುಸುಕ ಹಾಕಿ ವಾರಿ ಕಣ್ಣೇಲೆ ಗಂಡನ ನೋಡಬ್ಯಾಡ. ಏ ಮುಂದಿನ ಗಾತಿಯಂದು, ಮುಂದಿನ ಗಾತಿಯಂದು ಮಹಾದೇವರ ಕೊಂಡಾರ.
ಗಂಡನ ಮಣಿ ಕೊಂದಾರ. ಅವಳ ಮಣಿಯ ಬಾಲಿಯ ಗೇರಿ ಮರ್ತನಿಯ ಬೀರ ಮಕ್ಕಳಿಂದ ಗಂಡನ ಮಣಿ ಕೊಂದಾರ.
ಏ ತವರ ಮನಿಯ ಬಾರಿಯಗೇರಿ, ತವರ ಮನಿಯ ಬಾರಿಯಗೇರಿ ಮರತನಿ ಬೇಡ.
ಗಂಡನ ಮಣಿ ಕೊಂದಾರ. ಅವಳ ಮಣಿಯ ಬಾಲಿಯ ಗೇರಿ ಮರ್ತನಿಯ ಬೀರ ಮಕ್ಕಳಿಂದ ಗಂಡನ ಮಣಿ ಕೊಂದಾರ.
ಏ ಗಂಡನ ಮನಿಗೆ ಹೋಗಿನಂತ ಊಟ ಬಿಡಬ್ಯಾಡ. ಹೊಸ ಮುನಿಗೆ ಕತ್ತಲಾತೋ ಹಾಸಿಗೆ ಮಾಡದೌಡ. ಏ ದೇವರ ಕೊಲ್ಯಾಗ ದೀಪ ಹಚ್ಚ ಕತ್ತಲ ಇಡಬ್ಯಾಡ. ಏ ಗಂಡ ಗೋಪ ಬರ್ತಾನ ಒಳಗ, ಗಂಡ ಗೋಪ ಬರ್ತಾನ ಒಳಗ, ನಿದ್ದಿಯ ಮಾಡಬ್ಯಾಡ.
ಗಂಡನ ಮಣಿ ಕೊಂದಾರ. ಅವಳ ಮಣಿಯ ಬಾಲಿಯ ಗೇರಿ ಮರ್ತನಿಯ ಬೀರ ಮಕ್ಕಳಿಂದ ಗಂಡನ ಮಣಿ ಕೊಂದಾರ.
ಮತ್ ಯಾವ ಇರುದಿಲ್ಲ ಕ್ಯಾಲಿ ಇಂತಾವ್ ಇರ್ತಾವ ನಿನಗ.
ಯಾಕ?
ಅಂದ್ರ ದೇವರ ಕೋಲ್ಯಾಗ ದೀಪ ಹಚ್ಚ, ಕತ್ತಲ ಇಡಬ್ಯಾಡ, ಗಂಡ ಭೂಪ ಬರ್ತನ ಒಳಗ ನಿದ್ದೆ ಮಾಡಬೇಡ ಅಂತ ಕೇಳ್ತಾ ಆಗ್ತಿ.
ಆಹಾ. ಹೌದ್. ಹೌದೌದೌದು.
ಅಂದ್ರೆ ಎಂತ ದೇವ್ರ ಕೋಲಿ, ಎಂತ ದೀಪ ಹಚ್ಚಬೇಕ,
ಆಹಾ. ಎಂತ ಹಾಸಿಗೆ ಹಾಸಬೇಕು,
ಎಂತ ಗಂಡ ಬರ್ತಾನ ಅವ ಮಾಡೋದ್ ಮಾಡಕತ್ತಾನ್ರಿ ಈಗ.
ಏನ್ ಮಾತಾಡ?
ಈಗ ದೇವ್ರ ಕೋಲಿ ಇತ್ತಮ್ಮ, ಬೆಡ್ರೂಮ್ ಅಂತ ಕೋಲಿ ಮಾಡೋನ್ ಎಷ್ಟ್ರ ಮಲ್ಲೆ ಮಲ್ಲೆ ಮಲ್ಲೆಕ್ಕಿತ್ತ ದೇವ್ರ ಕೋಲಿ.
ಹಾ, ಆದ್ ಬೇರೆ, ಈಗಿನ ಕೌಲಿ ಬೇರೆ, ನೀವು ಹೇಳೋದು ಬೇರೆ, ನೀವು ಆಟ ಸೈಡ್ ಆಗತ್ತೀರಿ ಮತ್ತು. ಹೌದಾ?
ಹೌದು, ಮಾಡಿಲ್ಲ.
ಅದನ್ನ ಕೇಳಾಕತ್ತೀವಿ ನಾವು, ಈಗಿಂದ ಕೇಳಾಕತ್ತಿಲ್ಲ ನಾವು.
ಈಗ ಹಂಗ ಕಲಿವಿಗೆ ಚಂದ್ರ ಕಲಿಯುಗ ಆಯ್ತಿದೆ.
ನೀವು ಇಲ್ಲಿಗೆ ತರಬೇರೆ ಮತ್ತೆ ತಳಗ.
ಅದಕ್ಕ ದೇವ್ರ ಕೋಲಿ ಬ್ಯಾರೆ ಐತಿ.
ಹಾ ಹಾ,
ಅದಕ್ಕೆ ಏನ್ ಕೇಳ್ತಾರ ಮಾಸ್ತರ?
ಏನ್ ಕೇಳಾಕತ್ತಾರೋ?
ದೇವ್ರ ಕೋಲಿ ಆಗ ದೀಪ.
ದೇವರ ಕೋಲ್ಯಾಗ ದೀಪ ಹಚ್ಚ, ಕತ್ತಲ ಇಡಬೇಡ, ಗಂಡ ಭೂಪ ಬರ್ತನ ಒಳಗ ನಿದ್ದೆ ಮಾಡಬೇಡ ಅಂತ ಅನ್ನಕತ್ತಾನ.
ಹೌದೌದೌದು ಹೌದೌದು ಹೇಳಕತ್ತಾರ.
ಅದಕ್ಕೆ ಹೇಳಕತ್ತಾನ.
ಎಂತ ಎಂತ ಹಾಸಿಗೆ ಮಾಡ್ಬೇಕು, ಎಂತ ದೇವ್ರ ಕೋಲಿ, ಎಂತ ನೀತಿ, ಎಂತ ದೀಪ ಹಚ್ಬೇಕ.
ಹೌದು ಹೌದು, ದೇವರ ಕೋಲ್ಯಾಗ
ಹೌದೌದು, ಸೆನೆಕದ ಹಸ್ತಾಳ ನೋಡುನು.
ತವರ ಮನೆಯ ಬಾರಿಯಲೇರಿ, ತವರ ಮನೆಯ ಬಾಳಿಯ ಗೇರಿ ಮರತಾನಿ ಬೇಡ.
ಗಂಡನ ಮನೆ ಕೊಂಡಾರ. ಅವರ ಮನೆಯ ಪಾಳಿಯ ಗೇರಿ ಮರ್ತಾನಿಯ ಬೀರ ಭಕ್ತಿಯಿಂದ ಗಂಡನ ಮನೆ ಕೊಂಡಾರ.
ಏ ಬೆಲ್ಲ ಬೆಸನ ನಾಗೋಲ್ಯಾತು ಮುಂಜಾನೆ ದೌಡ. ಹೊಸ ಕುಬಸ ಹರ್ಕೊಂಡ ಬೀಸಿ ಆದಿತ ಬಲು ಕೇಡ. ಏ ಕುಬಸದಾಗ ಕೋಣ ಕೇಳ್ತಾನ ಮರತ ಬಿಡಬ್ಯಾಡ. ಏ ಮೂರು ಮೂಲೆ ಆಕಾರ ಗಂಡ ಹರಿ, ಮೂರು ಮೂಲೆ ಆಕಾರ ಗಂಡ ಬಗಾಲತ್ತಿ ನೋಡ.
ಗಂಡನ ಮನೆ ಕೊಂಡಾರ. ಅವರ ಮನೆಯ ಪಾಳಿಯ ಗೇರಿಯ ಮರ್ತಾನಿಯ ಬೀರ ಭಕ್ತಿಯಿಂದ ಗಂಡನ ಮನೆ ಕೊಂಡಾರ.
ಏ ತವರ ಮನೆಯ ಬಾಳಿಯ ಗೇರಿಯ, ತವರ ಮನೆಯ ಬಾಳಿಯ ಗೇರಿ ಮರತಾನಿ ಬೇಡ.
ಭಕ್ತಿಯಿಂದ ಗಂಡನ ಮನೆ ಕೊಂಡಾರ. ಅವರ ಮನೆಯ ಪಾಳಿಯ ಗೇರಿ ಮರ್ತಾನಿಯ ಬೀರ ಭಕ್ತಿಯಿಂದ ಗಂಡನ ಮನೆ ಕೊಂಡಾರ.
ಏ ಕುಬಸದಾಗ ಗಂಡರ್ಯಾಕ ವರ ಹೇಳದೌಡ. ತರ್ಕ ಮಾಡಿ ಕುಂತ ದೈವಕ ಉತ್ತರ ಹೇಳಿ ಹಾಡ. ಏ ಮುಳೋಳು ಶನಿ ಪದ ಮಾಡಿ ಹೇಳ್ಯಾನ ನಾಗೇಶ್ ಅವರ ಕೋಡ. ಏ ಬಾಳಿಯ ಗೇರಿ ಅಪ್ಪನ್ನಾಗ, ಬಾಳಿಯ ಗೇರಿ ಅಪ್ಪನ್ನಾಗ ಹೇಳಿ ಕಳಸದೌಡ.
ಗಂಡನ ಮನೆ ಕೊಂಡಾರ. ಅವರ ಮನೆಯ ಪಾಳಿಯ ಗೇರಿಯ ಮರ್ತಾನಿಯ ಬೀರ ಭಕ್ತಿಯಿಂದ ಗಂಡನ ಮನೆ ಕೊಂಡಾರ.
ಏ ತವರ ಮನೆಯ ಬಾಳಿಯ ಗೇರಿ, ತವರ ಮನೆಯ ಬಾಳಿಯ ಗೇರಿ ಬರ್ತಾನೆ ಬೇಡ. ಭಕ್ತಿಯಿಂದ ಗಂಡನ ಮನೆ ಕೊಂಡಾಡ. ಅವರ ಮನೆಯ ಬಾಳಿಯ ಏರಿ ಮರ್ತಾನಿಯ ಬೀಡ. ಭಕ್ತಿಯಿಂದ ಗಂಡನ ಮನೆ ಕೊಂಡ.